ಇದೇ ಫಸ್ಟ್ ಸರ್ ಜಾಯಿನ್ ಆಗ್ತಾ ಇರೋದು ನಾವು.
Welcome to Basava Acu Academy madam.
Thank you sir. ನೋಡ್ತಿರ್ತೀವಿ ಸರ್ colortherapy, ನಾನು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ, ಎಲ್ಲ ವರ್ಕ್ ಆಗಿದೆ. ಆ, ಒಂದ್ ನಮ್ಮ ಮಾವನವ್ರದ್ದು ಮಾನಸಿಕ ಇದೆ ಸರ್, ಅವ್ರು ಸ್ವಲ್ಪ ಕೇಳ್ಬೇಕಿತ್ತು.
ಹೇಳಿ ಮ್ಯಾಮ್.
ಅವ್ರು ರೈತರು ಸರ್, ಹೊಲದಲ್ಲಿ ಇರ್ತಾರೆ. ಆ, ಒಂದ್ ಎರಡ್ ಮೂರ್ ವರ್ಷ ಆಯ್ತು ಸರ್ ಮಾನಸಿಕ ಅಂತ ಹೇಳಿ. ಅಂದ್ರೇನು ಎತ್ಗಳಿಗೆ ಹೊಡೆದ್ ಬಿಟ್ಟು ಮಾನಸಿಕ ಮಾಡ್ಕೊಂಡ್ಬಿಟ್ಟಿದಾರೆ ಸರ್ ಅವ್ರು. ಅಂದ್ರೆ ನಾನು ಹೊಡಿಬಾರ್ದಾಗಿತ್ತು, ಹೊಡೆದ್ನೆಲ್ಲ ಅಂತ ಹೇಳಿ ಅದು ಅವ್ರ ಮೈಂಡ್ ಒಳಗ್ ಕೂತ್ಬಿಟ್ಟೈತ್ ಸರ್. ಎಲ್ಲಾ ಕಡೆ ತೋರ್ಸಿವಿ, ಯೂಸ್ ಆಗಿಲ್ಲ ಸರ್. ಅದ್ರ ಜೊತೆಗೆ ಶುಗರ್ ಅದ ಸರ್, ಅದಕ್ಕೆ ಕಲರ್ ಥೆರಪಿ ಅಂತ ಏನಾದ್ರು ಯೂಸ್ ಆಗ್ಬೋದೇನಂತ.
ಆಗುತ್ತೆ ಮೇಡಮ್.
ಹಾ
ಅವರು ಮಾನಸಿಕವಾಗಿ ಸ್ವಲ್ಪ ಸೆನ್ಸಿಟಿವ್ ಇರ್ತಾರಲ್ಲ, ಆ ಸೂಕ್ಷ್ಮತೆ ಇರುತ್ತೆ ಮಾನಸಿಕವಾಗಿ.
ಹಾ ಸರ್.
ಅದನ್ನ ಕಡಿಮೆ ಮಾಡೋದಕ್ಕೆ ಎಡಗೈ ಕಿರುಬೆರಳಿಗೆ ಕಾಣಿಸ್ತಾ ಇದೆ ಅಲ್ವಾ, ಎಡಗೈ ಕಿರುಬೆರಳಿಗೆ, ಅದು ಉಂಗುರ ಬೆರಳಿಗೆ ಉಗುರ್ ಕೆಳಗಡೆ ರೆಡ್ ಕಲರ್ ಹಾಕಿ ಮೇಡಮ್.
ಹಾ
ಇದನ್ನ ಒಂದಿನ ಬಿಟ್ಟು ಒಂದಿನ ಒಂದ್ ಎರಡು ವಾರ ಮಾಡಿ ಸಾಕು.
ಹಾ ಸರ್. ಅಂದ್ರೆ ಹಿಂಗ ನೆಗೆಟಿವ್ ಥಾಟ್ಸ್ ಬಾಳ ಅಂತಾರ ಸರ್. ಹಿಂಗ ಜಸ್ಟ್ ಈಗ ಗೊತ್ತಿರೋರ್ ಯಾರಾದ್ರೂ ಮಾತಾಡ್ಸಿದ್ರೆ ಅಂದ್ರೆ ಇವಾಗ ನಾನ್ ಸಾಯ್ತೀನಿ ಇರಂಗಿಲ್ಲ ಹ್ಮ್, ಅಂದ್ರೆ ಹಿಂಗ್ ಬರೀ ನೆಗೆಟಿವ್ ಥಾಟ್ಸ್ ಸರ್.
ಹ್ಮ್
ಚೆನ್ನಾಗಿ ಊಟದೆಲ್ಲಾ ಮಾಡ್ತಾರ ಸರ್, ಊಟದ್ದು ನಿದ್ದಿದ ಏನ್ ಪ್ರಾಬ್ಲಮ್ ಇಲ್ಲ. ಇನ್ನೊಂದು ನಿದ್ದಿದ್ ಸರ್, ನಿದ್ದಿ ಬರಂಗಿಲ್ಲ ಅಂತ ಹೇಳ್ತಾರ ಸರ್. ಅಂದ್ರ ಅವ್ರು ನಿದ್ದಿ ಮಾಡಿರ್ತಾರ, ಬಟ್ ಅವ್ರ ಮೈಂಡ್ ಒಳಗ ನಿದ್ದಿ ಮಾಡಿಲ್ಲ ಅಂತ ಇರ್ತೈತಿ ಸರ್. ಹಗಲು
ಸರ್, ಎರಡು ಪಿಂಕ್ ಹಾಕಿ ಸಾಕು. ಎರಡು ಮಿಡಲ್ ಫಿಂಗರ್ ಉಗುರ್ ಕೆಳಗಡೆ ಪಿಂಕ್,
ಪಿಂಕು ಆಮೇಲೆ ರೆಡ್ ಸರ್, ಎರಡು ಕೈಗೆ.
ರೆಡ್ ಇಷ್ಟೇ. ರೆಡ್ ಒಂದೇ ಕೈಗೆ, ಪಿಂಕ್ ಎರಡು ಕೈಗೆ.
ಹಾ ಸರ್. ಹಾ ಸರ್.
ಓಕೆ.